ಕಂಪ್ಲೀಟ್ ಇದೆಯಲ್ಲ, ಮಚ್ಚೆ ಇದೆಯಲ್ಲ, ಇದು ಡ್ಯಾಮೇಜ್. ಏನು ಇದೆ, ಏನು ಸಿಗಲ್ಲ, ಕೊಳ್ತೋಗುತ್ತೆ.
ಅಲ್ಲಿ ಸೆಲೆಕ್ಟ್ ಮಾಡಿ ಪಕ್ಕಕ್ಕೆ ಹಾಕ್ತಾರೆ.
ಏನಿದ್ರು ಎರಡು ಮೂರು ದಿವಸ ಅಷ್ಟೇ ಸರ್, ಇದಕ್ಕೆಲ್ಲ ಟೈಮ್ ಅಷ್ಟೇ. ಅದ್ರ ಮೇಲೆ ನೀವು ಏನು ಸರ್ಕಾರ
ಊಜಿ ಊಜಿ ಊಜಿ.
ವಾಟರ್ ಕಂಟೆಂಟ್ ಜಾಸ್ತಿ ಆಗಿ, ಅಕಾಲಿಕ ಮಳೆ ಬಿದ್ದು ನೀರಿನ ಅಂಶ ಜಾಸ್ತಿ ಆಗಿ ಹಂಗೆ ಹೊಡೆದೋಗ್ತಾ ಇರೋದು.
ಒಂದು ಟನ್ಗೆ ಇಪ್ಪತ್ತು ಸಾವಿರ ಖರ್ಚು ಬರುತ್ತೆ ಸರ್ ನಮಗೆ. ಏನು ಉಳಿತಾ ಇಲ್ಲ ನಮಗೆ.
ಕಡೆ ನಿಂತೋಗಿದೆ. ಈ ವರ್ಷ ಏನಾಗಿದೆ ಅಂದ್ರೆ ಅಲ್ಲಿ ಫ್ಯಾಕ್ಟ್ರಿಗಳೆಲ್ಲ ತುಂಬಾಗಿದ್ದಾವೆ ಕಾಯಿಗಳು, ಅವ್ರದ್ದು ತುಂಬಾಗಿದೆ, ನಮ್ದು ಹೋಗಿ ಎಲ್ಲ ಜಾಮ್ ಆಗಿದೆ. ಇವಾಗ ಏನಾಗಿದೆ ಅಂದ್ರೆ ಮೂರು ರೂಪಾಯಿ ರೇಟು ಹೇಳ್ತಾ ಇದ್ದಾರೆ ಇಲ್ಲಿ, ಅದೇ ಕಾಯಿ ತಗೊಳ್ಳೋರಿಲ್ಲ. ಇವಾಗ ನಾವು ಕಾಯಿ ಕಿತ್ತಿದ್ರು ಹತ್ತು ಸಾವಿರ ಲಾಸ್ ಬರುತ್ತೆ ನಮಗೆ. ಒಂದು ಲೋಡ್ ಎತ್ಕೊಂಡೋದ್ರೆ ಹತ್ತು ಸಾವಿರ ಲಾಸ್ ಬರುತ್ತೆ.
ರೈತ ಭಾರಿ ಕಂಗಾಲಾಗುವಂಥ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ರೈತ ಆತ್ಮಹತ್ಯೆಗೆ ಹೋಗುವಂಥದ್ದನ್ನೆಲ್ಲ ನಾವು ನೋಡಿದ್ದೇವೆ. ಮತ್ತೆ ಅದು ಮರುಕಳಿಸುವಂಥ ವ್ಯವಸ್ಥೆಗಳಾಗಬಾರ್ದು. ಅದಕ್ಕೆ ಬೇಕಾಗಿ ಈ ಮೂರು ನಾಲ್ಕು ಹೆಜ್ಜೆಗಳನ್ನು ತಗೊಳ್ಳುವಂಥದ್ದು ಮಾಡಬೇಕು. ಪರ್ ಎಕರೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರದಷ್ಟು ಈ ವರ್ಷದ ಕಂಪೆನ್ಸೇಷನ್ ಕೊಡಬೇಕು. ಎರಡನೇದಾಗಿ ಪಲ್ಪ್ ಏನು ಇವತ್ತು ಬೇಕಾದಂಥ ಎಂಥದ್ದು ಇಂಡಸ್ಟ್ರಿ ಇದೆ, ಅದು ಕರ್ನಾಟಕದಲ್ಲಿ ಕಡಿಮೆ ಇದೆ. ಒಂದು ರಾಜ್ಯ ಸರ್ಕಾರವೇ ಸರ್ಕಾರದ ವತಿಯಿಂದಲೇ ಪಲ್ಪಿಂಗ್ ವ್ಯವಸ್ಥೆಗಳನ್ನು ಮಾಡುವಂಥ ಹೊಸ ಯೋಜನೆಗಳನ್ನು ಹಾಕಿಕೊಳ್ಬೋದು. ಭಾರಿ ದೊಡ್ಡ ಸಂಗತಿ ಅಲ್ಲ ಇದು. ಎರಡನೇದಾಗಿ ಒಂದು ವೇಳೆ ಆಗಲಿಲ್ಲ ಅಂತ ಆದರೆ ಪ್ರೈವೇಟ್ ಪ್ಲೇಯರ್ಸ್ ತುಂಬ ಇಂಟ್ರೆಸ್ಟಲ್ಲಿದ್ದಾರೆ. ಆದರೆ ಪ್ರೈವೇಟ್ ಪ್ಲೇಯರ್ಸಿಗೆ ಬೇಕಾದಂಥ ಆ ಸಹಕಾರಗಳನ್ನು, ಸೌಲಭ್ಯಗಳನ್ನು ಎಲ್ಲವನ್ನು ಕೊಡುವಂಥದ್ದನ್ನು ಮಾಡಬೇಕು. ಈ ಭಾಗದಲ್ಲಿ ಒಂದೇ ಇರುವುದಾ ಅಲ್ಲ
ಎರಡು ಎರಡು
ಪ್ರಾಯಶಃ ಅದು ಕೂಡ ಒಂದು ದಿನಕ್ಕೆ ಎಷ್ಟು ಇನ್ನೂರು ಟನ್ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು.
ಇನ್ನೂರು ಟನ್ ಹೊಡಿತಾರೆ.
ಇಲ್ಲಿ ಆಗುವಂಥ ಉತ್ಪಾದನೆ ಸುಮಾರು ನನಗೆ ತಿಳಿದ ಮಟ್ಟಿಗೆ ಈ ತಾಲೂಕಿನಲ್ಲಿ ಸುಮಾರು ಎರಡು ಲಕ್ಷದ ಹದಿನೈದು ಸಾವಿರ ಟನ್ನಿನಷ್ಟು ಉತ್ಪಾದನೆ ಆಗುತ್ತೆ. ಆದ ಕಾರಣ ಇದನ್ನೆಲ್ಲವನ್ನ ಪಲ್ಪ್ ಮಾಡಬೇಕಾದ್ರೆ ಬೇರೆ ಬೇರೆ ಇವತ್ತು ಯುವಕರು ತುಂಬ ಮುಂದೆ ಬರುವವರಿದ್ದಾರೆ. ಅವರಿಗೆ ಇದಕ್ಕೆ ಸಬ್ಸಿಡಿ ಬಾಕಿದನ್ನು ಕೊಟ್ಟು ಈ ಒಂದು ವ್ಯವಸ್ಥೆಗೆ ಪೂರಕವಾದಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇದು ನಾವು ಯಾವುದೇ ರೀತಿಯಲ್ಲಿ ಕೂಡ ಬೇರೆ ದೃಷ್ಟಿಕೋನದಿಂದ ಮಾತಾಡದೆ ರೈತರ ಹಿತದೃಷ್ಟಿಯಿಂದ ನಾವು ಮಾತಾಡ್ತಾ ಇದ್ದೇವೆ. ಕೊನೆಯದಾಗಿ ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ನಾವು ನಿನ್ನೆ ಬರಬೇಕಾಗಿತ್ತು, ನಿನ್ನೆ ಬರಲಿಕ್ಕೆ ಆಗಲಿಲ್ಲ ಬೇರೆ ಕಾರಣದಿಂದ. ನಾವು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಸೊ ಇದೊಂದು ಅವಕಾಶ. ನಾವು ಮೊನ್ನೆಯಿಂದ ಮೇಲೆ ಪತ್ರಗಳನ್ನು, ನಾರಾಯಣ ಸ್ವಾಮಿ ಪತ್ರಗಳನ್ನೆಲ್ಲ ಮುಖ್ಯಮಂತ್ರಿಯವರಿಗೆ ಬಾಕಿಯವರಿಗೆಲ್ಲ ಮೊನ್ನೆ ಬರೆದು ಎಲ್ಲವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಸರ್ಕಾರ ಕೂಡ ನಾನೀಗ ಎ ಪಿ ಎಂ ಸಿಯ ನಿಮ್ಮ ಇಲ್ಲಿಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿದೆ. ಅವರು ಹೇಳಿದರು ಈಗಾಗಲೇ ನಮ್ಮಿಂದ ಒಂದಷ್ಟು ಮಾಹಿತಿಯನ್ನು ಸರ್ಕಾರ ತಗೊಂಡಿದೆ ಅಂತ ಹೇಳುವಂಥದ್ದನ್ನು ಹೇಳಿದರು. ಆದ ಕಾರಣ ನಾಳೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಇದಕ್ಕೆ ಒಂದು ತಾತ್ಕಾಲಿಕವಾದಂಥ ಪರಿಹಾರಗಳನ್ನು ಕೊಟ್ಟು ಲಾಂಗ್ ರೇಂಜ್ ಸೊಲ್ಯೂಷನ್ಸ್ ಅದನ್ನು ಮತ್ತೆ ಕೊಡುವಂಥದ್ದನ್ನು ಮಾಡುವಂಥದ್ದನ್ನು ಮಾಡಬೇಕು. ಆದ ಕಾರಣ ನೀವು ಸ್ವಲ್ಪ ಹೆಚ್ಚು ಸಹಕಾರಗಳನ್ನು ಮಾಡಬೇಕು. ಇವತ್ತು ಮಾಧ್ಯಮದ ಆ, ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಭಾಗದ ಶಾಸಕರುಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಾನು ಅವರಿಗೆ ಆಗ್ರಹ ಮಾಡ್ತೇನೆ. ನಿಮಗೆ ದೇವರು ಒಳ್ಳೆ ಬುದ್ಧಿಯನ್ನು ಕೊಡಲಿ, ಒಳ್ಳೆ ಶಕ್ತಿಯನ್ನು ಕೊಡಲಿ, ನಾಳೆ ಕ್ಯಾಬಿನೆಟ್ನಲ್ಲೇ ಒಂದು ಇದನ್ನು ಪರಿಹಾರ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿ ಅಂತ ಹೇಳುವಂಥ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.